टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮೊನ್ನೆ ಆರೋಗ್ಯ ಸಚಿವರು ಈ ಕೆಲ ವಾಟರ್ ಬಾಟಲ್ಗಳಿಗೆ ಸಂಬಂಧಪಟ್ಟ ಹಾಗೆ ಮಿನರಲ್ ವಾಟರ್ ಕೂಡ ಕಳಪೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಈಗ ಕೊಡಗಿನ ಅಕ್ವಾ ಕೂರ್ಗ್ ಅನ್ನುವಂಥದ್ದು ಮಿನರಲ್ ವಾಟರ್ ಕೂಡ ಕಳಪೆ ಅನ್ನುವಂಥದ್ದನ್ನು ಅವ್ರು ಹೇಳಿದ್ದಾರೆ. ಅದು ಎಲ್ಲಿ ಸ್ಯಾಂಪಲ್ ಕಲೆಕ್ಟ್ ಆಗಿದೆ, ಏನು ಎತ್ತ ಇದೆಲ್ಲ ಪರಿಶೀಲಿಸಬೇಕಿದೆ. ಯಾಕಂತಾರೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳು ಸುಮ್ಮನೆ ಇವರು ಎಲ್ಲೋ ಒಂದು ಕಡೆ ನೀರು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾದಂಥದ್ದೆಲ್ಲ ರಿಪೋರ್ಟ್ ಕೊಟ್ಬಿಟ್ರೆ ಹೇಗೆ ಅನ್ನುವಂಥದ್ದು ಕೂಡ ಅವ್ರುಗಳ ಸಿಟ್ಟಿಗೆ ಕಾರಣ ಆಗಿದೆ. ಬಟ್ ಇದನ್ನು ಕೊಡಗಿನ ಜನ ಹೇಗೆ ನೋಡ್ತಾ ಇದ್ದಾರೆ? ಆಮೇಲೆ ಈ ಪನ್ನೀರ್ ಸೇರಿ ಕಳಪೆ ಉತ್ಪನ್ನಗಳನ್ನು ತಡಿಬೇಕು, ಮಾರುಕಟ್ಟೆಗೆ ಬರದೇ ಇರುವಂಥ ರೀತಿಯಾಗಿ ತಡಿಬೇಕು ಅಂತೇಳಿ ಸಾರ್ವಜನಿಕರು ಕೂಡ ಬಹಳ ಆಗ್ರಹ ಮಾಡ್ತಾ ಇದ್ದಾರೆ. ಪನ್ನೀರು, ಕೋವಾ ಇದಕ್ಕೆಲ್ಲ ಸಂಬಂಧಪಟ್ಟಂಗೆ ಜನ ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಫಾಸ್ಟ್ ಫುಡ್ ಅಂತೇಳಿ ಪನ್ನೀರ್ ತಂದು ಮಕ್ಕಳಿಗೆ ಮಾಡಿ ಕೊಡ್ತಾ ಇದ್ವಿ. ಅವರಿಗೆ ಒಳ್ಳೆ ಫುಡ್ ಅಂತೇಳಿ ಮಕ್ಕಳಿಗೆ ಕೊಟ್ಟಾಗ, ಈಗ ಕಳಪೆ ಅಂತ ಹೇಳಿ ಕೊಟ್ಟಾಗ ನಮಗೆ ತುಂಬ ಬೇಜಾರಾಗುತ್ತೆ. ಈ ವಿಷಯದಲ್ಲಿ ಫುಡ್ ಇನ್ಸ್ಪೆಕ್ಟ್ರುಗಳು ಫುಡ್ ಟೆಸ್ಟ್ ಮಾಡಿದಾಗ ಕಳಪೆ ಅಂತೇಳಿ ಬಂದಿದ್ದಕ್ಕೆ ಒಳ್ಳೆಯದಾಯಿತು. ಇನ್ನು ಮುಂದಕ್ಕೆ ಇದರ ಬಗ್ಗೆ ಕಠಿಣ ಕ್ರಮ ತಗೊಳ್ಳಿ ಅಂತೇಳಿ ಹೇಳ್ತೇನೆ. ಬ್ಯಾನ್ ಮಾಡಬೇಕು. ಇದು ವಿಷಯದಲ್ಲಿ ಕಳಪೆ ಯಾರು ಫುಡ್ ಮಾಡ್ತಾ ಇದ್ದಾರೆ ಅದನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಕೇಳಿಕೊಳ್ತೇನೆ.
ಆ ಕಳಪೆ ಗುಣಮಟ್ಟದ ತಿಂಡಿ ತಿಂದು ಇವಾಗ ಹಲವಾರು ಕಾಯಿಲೆ ಕಸಗಳು ಜನರಿಗೆ ಬರ್ತಾ ಇದೆ. ಗುಣಮಟ್ಟ ಇಲ್ಲದಿರೋಂಥ ತಿಂಡಿ ತಿನಿಸಿರ್ಬೋದು, ನೀರಿರ್ಬೋದು, ಜ್ಯೂಸ್ಗಳಿರ್ಬೋದು, ಅದನ್ನೆಲ್ಲ ಮಾರುವಂಥ ಅವರ ಮೇಲೆ ಏನು ಆಹಾರ ಇಲಾಖೆಯವರು ಇರ್ಬೋದು, ಪರ್ಟಿಕ್ಯುಲರ್ ಇಲಾಖೆಯವರು ಕ್ರಮ ತಗೊಳ್ಬೇಕು ಅಂತ.
ಆರೋಗ್ಯ ಇಲಾಖೆಯವರು ಇವಾಗ ಏನು ಒಂದು ಕ್ರಮ ತಗೊಂಡಿದ್ದಾರೆ, ಫುಡ್ಗಳನ್ನ ಟೆಸ್ಟ್ ಮಾಡಿ ಏನು ರಿಸಲ್ಟ್ ಬಂದಿದೆ ಅದು ತುಂಬ ಒಳ್ಳೆ ವಿಚಾರ ಇವಾಗ. ಬಟ್ ಅಷ್ಟೇ ನಮಗೆ ಭಯ ತರುವಂಥದ್ದು ಕೂಡ. ಆರೋಗ್ಯ ವಿಚಾರವಾಗಿ ಸ್ವಲ್ಪ ನಾವು ಜಾಗೃತರಾಗಿ ಇರಲಿಲ್ಲ ಅಂದರೆ ತುಂಬ ಕಷ್ಟ. ಅದು ಈಗ ಏನು ಮಾಡಿದ್ದಾರೆ ಅದು ತುಂಬ ಒಳ್ಳೆಯ ವಿಚಾರ. ಇದು ಮುಂಚೆನೇ ಆಗಬೇಕಾಗಿತ್ತು. 2 ತಿಂಗಳಿಗೊಮ್ಮೆ ಆದರೂ ಅದನ್ನು ಪರಿಶೀಲಿಸಿ ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡ್ತಾ ಮುಂದೆ ಹೋಗ್ಬೇಕಾದ್ರೆ ಸಹ ಅದನ್ನೆಲ್ಲ ಏನು ಈ ಫುಡ್ ರಿಸರ್ಚ್ ಏನು ಮಾಡ್ತಾ ಇದ್ದಾರೆ ಅದನ್ನು ಮಾಡ್ಕೊಂಡು ಹೋಗೋದು ಒಳ್ಳೇದು ಅಂತ ನಮ್ಮ ಭಾವನೆ.
ಸರ್, ಇದು ಶ್ಲಾಘನೀಯ. ಇದು ಒಳ್ಳೆಯ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲಸಗಳನ್ನ ಇವತ್ತು ಆರೋಗ್ಯ ಇಲಾಖೆ ಮಾಡ್ತಿದ್ದೇನೆ. ನಾ ಇದನ್ನ ಸ್ವಾಗತಿಸ್ತೀನಿ. ಕೆಲವು ಅಂಗಡಿಗಳಲ್ಲಿ, ದಿನಸಿ ಅಂಗಡಿ ಆಗಿರ್ಬೋದು ಅಥವಾ ಹೋಟೆಲ್ಗಳಾಗಿರ್ಬೋದು, ಎಲ್ಲ ಆಹಾರ ಪದಾರ್ಥಗಳಲ್ಲಿ ಈ ಎಕ್ಸ್ಪೈರಿ ಡೇಟ್ಗಳನ್ನ ಕೊಡುವಂಥದ್ದು ಮತ್ತು ಶುಚಿತ್ವ ಇಲ್ಲವೇ ಇಲ್ಲ. ಕೆಲವೇ ಕೆಲವು ಹೋಟ್ಲುಗಳಲ್ಲಿ ಮಾತ್ರ ಶುಚಿತ್ವವನ್ನು ಕಾಣ್ತಿದ್ದೀವಿ.